ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಯಾರೆಲ್ಲ ನಿನ್ನೆ ವಿಡಿಯೋ ನೋಡಿಲ್ವೋ ದಯವಿಟ್ಟು ನೋಡ್ಕೊಂಬನ್ನಿ. ಯಾಕೆ ಅಂತ ಹೇಳಿದ್ರೆ ನಿನ್ನೆ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೀನಿ. ಏನಂತ ಹೇಳಿದ್ರೆ, ಮಾರ್ಕೆಟ್ ನಾಳೆ ಪೊಸಿಷನ್ ಮಾಡ್ತಾರೆ, ಅವ್ರಿಗೆ ಮಾರ್ಕೆಟ್ ಅನ್ನ ಮೇಲೆ ಕರ್ಕೊಂಡು ಹೋಗ್ಬೇಕಂತಿದ್ರೆ ಅವ್ರ ಮಾರ್ಕೆಟ್ ಅನ್ನ ನಾಳೆ ಕೆಳ ಕರ್ಕೊಂಡ್ ಬರ್ತಾರೆ. ಮಾರ್ಕೆಟ್ ಅನ್ನ ಕೆಳ ಕರ್ಕೊಂಡು ಹೋಗ್ಬೇಕಂತಿದ್ರೆ ಅವ್ರ ಮಾರ್ಕೆಟ್ ಅನ್ನ ಮೇಲ್ ಕರ್ಕೊಂಡು ಹೋಗ್ತಾರೆ ಅಂತ. ಸೊ ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಅನ್ನ ಏನ್ ಮಾಡಿದ್ದಾರೆ ಇವತ್ತು, ಈ ಝೋನ್ ನಿನ್ನೆ ಫುಲ್ ಒಂದು ಝೋನ್ ಅಲ್ಲಿ ಇದ್ದಂತಹ ಮಾರ್ಕೆಟ್ ಅನ್ನ ಫಸ್ಟ್ ಕ್ಯಾಂಡಲ್ ಅಲ್ಲೇ ವಾಪಸ್ ತಂದು, ಅದಾದ್ಮೇಲಿಂದ ನೆಕ್ಸ್ಟ್ ಸೀದಾ ಹೋಗಕ್ಕೆ ಶುರು ಆಯ್ತು ಒಂದ್ ಎರಡು ಕ್ಯಾಂಡಲ್. ಅದಾದ್ಮೇಲಿಂದ ಸ್ವಲ್ಪ ಹೊತ್ತು ಸಸ್ಟೈನ್ ಆಗಿ ಅದಾದ್ಮೇಲಿಂದ ತಿರ್ಗಾ ಎಗೇನ್ ಬ್ರೇಕ್ ಮಾಡಿ ನಿಂತಿದೆ. ಸೊ ಇದನ್ನೇ ನಾನು ಹೇಳಿದ್ದು. ಆಕ್ಚುಲಿ ಎರಡು ಪ್ಯಾಟರ್ನ್ ಆಗ್ಬೋದಿತ್ತು. ಇಲ್ಲಿ ಬಂದು ಇಲ್ಲಿ ನಿಂತಹ ಮಾರ್ಕೆಟ್ ಹೀಗೆ ಮೇಲ್ ಬರ್ಬೋದಿತ್ತು. ನಾನು ಅವಾಗ ಹೇಳಿದೆ ವಿ ಶೇಪ್ ರಿಕವರಿ ಬರ್ಬೋದಿತ್ತು. ಅದು ಬರ್ದೇನೆ ಮಾರ್ಕೆಟ್ ಅನ್ನ ಎಗೇನ್ ಇದೇ ಜಾಗದಿಂದನೇ ಪುಷ್ ಮಾಡಿದ್ದಾರೆ. ಓಕೆನಾ? ಈ ಪುಷ್ ಮಾಡಿದ್ರಿಂದ ಏನಾಯ್ತು, ಈ ಝೋನ್ ಇನ್ನೂ ಟಚ್ ಆಗಿಲ್ಲ. ಸೊ ಈ ಝೋನ್ ಟಚ್ ಆಗೋದಕ್ಕೆ ಇನ್ನು ಬಾಕಿ ಇದೆ. ಇದನ್ನ ನೀವು ಆಪ್ಷನ್ಸ್ ಅಲ್ಲಿ ಕ್ಲಿಯರ್ ಆಗಿ ನೋಡಿದ್ರೆ, ಆಪ್ಷನ್ಸ್ ಅಲ್ಲಿ ನೋಡಿದಾಗ ಪುಟ್ ಆಪ್ಷನ್ ಏನ್ ಚಂದ ಮೂವ್ ಆಗಿದೆ ಅಂತ ಕಾಣುತ್ತೆ. ಬಟ್ ಬೆಳಿಗ್ಗೆ ಬಂದಂತಹ ಮೂಮೆಂಟಮ್, ಇದು ಫಸ್ಟ್ ಕ್ಯಾಂಡಲ್, ಫಸ್ಟ್ ಕ್ಯಾಂಡಲ್ ಆದ ನಂತರ ಬಂದಂತ ಮೂವ್ಮೆಂಟ್ ಅಲ್ಲಿ ಎಲ್ಲಾ ಮೂವ್ಮೆಂಟ್ ಅಲ್ಲೂ ನೋಡಿ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಕಡ್ಡಿಗಳೇ ಇದೆ. ಸೊ ಫಿಫ್ಟಿ ಪರ್ಸೆಂಟ್ ಗಿಂತ ಕಡ್ಡಿಗಳು ಡೋಜಿಗಳೇ ಇದ್ಕೊಂಡು ಎಲ್ಲೂ ಹೋಗ್ದೇನೆ ಮಾರ್ಕೆಟ್ ಅಲ್ಲಿ ಅವರು ಖಾಲಿ ಪೊಸಿಷನಿಂಗ್ ಮಾಡ್ತಾ ಇದ್ರು. ಇದೇನೇ ಹೇಳೋದು ಪೊಸಿಷನಿಂಗ್ ಡೇ ಅಂತ. ಈ ಪೊಸಿಷನಿಂಗ್ ಡೇ ಮಾಡ್ತಾ ಇರ್ಬೇಕಾದ್ರೆ ನಾವು ಸುಮ್ನೆ ಇರ್ಬೇಕು. ನಮ್ಗೆ ಅನ್ಸುತ್ತೆ ಕರೆಕ್ಟ್ ಇಲ್ಲಿಂದ ಅಲ್ಲಿವರೆಗೆ ಹೋಗ್ತಾನೆ, ಅಲ್ಲಿಂದ ಇಲ್ಲಿವರೆಗೆ ಹೋಗ್ತಾನೆ ಅಂತ. ಬಟ್ ನಾವು ಬೈ ಮಾಡೋದನ್ನೇ ಕಾಯ್ತಾ ಇರ್ತಾರೆ, ಮತ್ತೆ ನಮ್ಮನ್ನ ಬೈ ಮಾಡಿಸ್ತಾ ಇರ್ತಾರೆ, ಅವ್ರು ಸೆಲ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಮಾರ್ಕೆಟ್ ಅಲ್ಲಿ ಅವರು ಈ ರೀತಿ ಮೂವ್ ಮಾಡ್ತಾ ಇದ್ರು. ಈ ರೀತಿ ಪ್ಯಾಟರ್ನ್ ಮಾಡಿದ್ರೆ ಅಂದ್ರೆ ನಾವು ಬೈ ಮಾಡಲ್ಲ ಅಂತ ಗೊತ್ತಾದಾಗ ನಮ್ಮನ್ನ ಸಿ ಬೈ ಮಾಡಿಸ್ಲಿಕ್ಕೂ ನೋಡಿ ಇಲ್ಲಿ ಪ್ಯಾಟರ್ನ್ ತಂದ್ರು, ಏನು ಬ್ರೇಕ್ಔಟ್ ಟ್ರೆಂಡ್ ಲೈನ್ ಮಾಡಿದ್ರು, ಓ ಇನ್ನೀಗ ಡೌನ್ ಹೋಗುತ್ತೆ ಅಂತ ಹೇಳಿ ಯೋಚನೆ ಮಾಡಿದಾಗ ಮತ್ತೆ ಮಾರ್ಕೆಟ್ ಅನ್ನ ರಿವರ್ಸೇ ತಕೊಂಡೋಗಿ ಎಲ್ಲದನ್ನು ಅವರು ಸೆಲ್ ಮಾಡ್ತಾ ಕೂತಿದ್ದಾರೆ. ಸೊ ಇದು ಅವರ ಪೊಸಿಷನಿಂಗ್ ಮಾಡಿ ಇಟ್ಟಿದ್ದಾರೆ. ಈಗ ನಾಳೆ ಏನಾಗ್ಬೋದು ಅಂತ, ಸೊ ನಾಳೆ ಅಂದ್ರೆ ಸೋಮವಾರ, ಸೋಮವಾರ ಏನಾಗ್ಬೋದು ಅಂತ ಮಾರ್ಕೆಟ್ ಅಲ್ಲಿ ಈಗ ಆಲ್ರೆಡಿ ಇಷ್ಟು ಗ್ಯಾಪ್ ಇದೆ, ಕರೆಕ್ಟಾ? ಅಂದ್ರೆ ನಿಮ್ಗೆ ಇದ್ರಲ್ಲಿ ಚಾರ್ಟ್ ಅಲ್ಲಿ ನೋಡಿದ್ರು ಬೇಕಾದಷ್ಟು ಗ್ಯಾಪ್ ಇದೆ. ಈಗ ನಾಳೆ ಸೋಮವಾರಕ್ಕೆ ಇಲ್ಲಿಂದ ನೋಡಿದಾಗ ಗ್ಯಾಪ್ ಫುಲ್ ಈ ಝೋನ್ ವರೆಗೆ ಏಳ್ನೂರವರೆಗೂ ಬರೋ ಚಾನ್ಸಸ್ಗಳು ಖಾಲಿ ಇದೆ. ಬಟ್ ಅದನ್ನ ಏನ್ ಮಾಡ್ತಾರೆ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ, ಮೋಸ್ಟ್ಲಿ ನೈಂಟಿ ಪರ್ಸೆಂಟ್ ಟ್ರೇಡರ್ಗಳಿಗೆ ಗೊತ್ತಿರುವಂತ ವಿಚಾರವನ್ನ ಮಾರ್ಕೆಟ್ ಮಾಡಕ್ ಬಿಡಲ್ಲ. ಅಂದ್ರೆ ಈಗ ಇವತ್ತೆಲ್ಲರೂ ಕಾಯ್ತಾ ಇರ್ತಾರೆ, ಓಕೆ ಇಲ್ಲಿತ್ತು ಇನ್ನೇನು ಝೋನ್ ಬ್ರೇಕ್ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಮಾರ್ಕೆಟ್ ಬ್ರೇಕೇ ಆಗಿಲ್ಲ, ಅಲ್ಲೇ ನಿಲ್ಸಿದ್ದಾರೆ. ಅಂದ್ರೆ ಎಲ್ಲಾರು ಏನ್ ಪ್ರೆಡಿಕ್ಟ್ ಮಾಡ್ತಾರೋ ಆ ಪ್ರೆಡಿಕ್ಷನ್ ಅನ್ನ ಮಾರ್ಕೆಟ್ ಮಾಡಲ್ಲ. ಎಲ್ಲರ ಕಣ್ಣಿಗೆ ಕಾಣುವುದನ್ನ ಮಾರ್ಕೆಟ್ ಮಾಡೋದಿಲ್ಲ. ಮಾರ್ಕೆಟ್ ವಿಭಿನ್ನವಾಗಿ ಥಿಂಕ್ ಮಾಡುತ್ತೆ. ಸೊ that ಯಾ ಏನಾಗುತ್ತೆ ಅಂದ್ರೆ ಇಲ್ಲಿ ನಾವೀಗ ಬ್ರೇಕ್ ಆಗ್ಬೋದು ಅಂತ ಲೆಕ್ಕ ಹಾಕಿದಾಗ ಮಾರ್ಕೆಟ್ ಬ್ರೇಕ್ ಆಗದೆ ನಾಳೆ ಒಂದ್ ಸ್ವಲ್ಪ ತಿರ್ಗಾ ಮೇಲೆ ಹೋಗಿ, ಸೊ ಮೇಲೇನೆ ಹೋಗುತ್ತೆ. ಇಲ್ಲಿ ಡಬಲ್ ಬಾಟಮ್ ಆಗಿತ್ತು, ಈಗ ಇದು ಟ್ರಿಪಲ್ ಬಾಟಮ್ ಆಗ್ತಾ ಇದೆ, ಇನ್ನು ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅದಾದ್ಮೇಲಿಂದ ವಾಪಸ್ಸು ಸಂಜೆ ಮೇಲೆ ವಾಪಸ್ ಬರುವಂತಹ ಚಾನ್ಸಸ್ಗಳಿರುತ್ತೆ. ಇದನ್ನ ತಗೊಳಕ್ಕಾಗಲ್ಲ. ಇದು ಒಂದು ಪಾಸಿಬಿಲಿಟಿ. ಆದ್ರೆ ಎರಡನೇ ಪಾಸಿಬಿಲಿಟಿ ಏನ್ ಮಾಡ್ಬೋದು, ಓಪನ್ ಆದಾಗ್ಲೇ ಗ್ಯಾಪ್ ಡೌನ್, ಓಪನ್ ಆದಾಗ್ಲೇ ಗ್ಯಾಪ್ ಡೌನ್ ಮಾಡಿದ್ರೆ ಮಾರ್ಕೆಟ್ ಏನಾಗುತ್ತೆ, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ. ಸೊ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ ಅಂದ್ರೆ ನಮಗೇನ್ ಸಿಗ್ಬೇಕಿತ್ತು ಆ ಪಾಯಿಂಟ್ಸ್ ನೆಲ್ಲ ಮಾರ್ಕೆಟ್ ತೆಗ್ದಾಯ್ತು. ಅಂಡ್ ಒಂದು ದೊಡ್ಡ ಡೋಜಿ ಕ್ಯಾಂಡಲ್ ಮಾಡಿಬಿಟ್ರೆ ಮಾರ್ಕೆಟ್ ಅಲ್ಲಿ ಏನಾಗುತ್ತೆ, ನಾವು ರೀಟೆಸ್ಟ್ ಬರ್ಲಿ ಅಂತ ಕಾಯ್ತಾ ಇರ್ತೀವಿ, ರೀಟೆಸ್ಟ್ಗೂ ಹೋಗಲ್ಲ. ಇಲ್ಲ ಫರ್ದರ್ ಕಂಟಿನ್ಯೂಷನ್ ಮಾಡ್ಲಿ ಅಂತ ಹೇಳ್ತಿರ್ತೀವಿ, ಕಂಟಿನ್ಯೂಷನ್ ಮಾಡಲ್ಲ. ಮಾರ್ಕೆಟ್ ಇದೇ ಝೋನ್ ಒಳಗೆ ಟೈಮ್ ಪಾಸ್ ಸೋಮವಾರ ಮುಗಿಸ್ಬಿಡ್ಬೋದು. ಸೊ ಸೋಮವಾರ ಇಲ್ಲಿ ಮುಗಿದ್ರೆ ಮಂಗಳವಾರ ಎಗೇನ್ ಅವ್ರಿಗೆ ಈ ಜಾಗ ಸಿಗುತ್ತೆ. ಸೊ ಮಂಗಳವಾರ ಈ ಜಾಗದಲ್ಲಿ ಇದ್ದುಕೊಂಡು ಅವ್ರಿಗೆ ಬುಧವಾರ ರಜೆ ಇರೋದ್ರಿಂದ ಎರಡು ದಿವಸ ಆದಾಗ ಅವ್ರಿಗೆ ಬೇಕಾದಷ್ಟು ಡಿಕೆಗಳಾಗುತ್ತೆ, ಮಾರ್ಕೆಟ್ ಅಲ್ಲಿ ಡಿಕೆಗಳಾಗುತ್ತೆ. ಈಗ ಗ್ಯಾಪು ಫಿಲ್ ಆಯ್ತು, ಗ್ಯಾಪು ಫಿಲ್ ಆಯ್ತು, ಆದ್ರೆ ಪುಟ್ ಆಪ್ಷನ್ ಹೋದಂಗೂ ಆಗ್ಲಿಲ್ಲ. ಯಾಕೆ? ಪುಟ್ ಆಪ್ಷನ್ ಈಗ ನೋಡಿ ಈ ರೇಟಲ್ಲಿ ಇದೆ. ನಾಳೆ ಏಕದಮ್ ಅವ್ರೇನಾರ ಗ್ಯಾಪ್ ಡೌನ್ ಮಾಡಿದ್ರು ಸಹ ಅದು ಬಂದ್ರೆ ಇದು ಫಿಫ್ಟ್ ಮೊನ್ನೆ ಫಾಲ್ ಆಗಿದಂತ ಓಪನಿಂಗ್ ಒನ್ ನೈಂಟಿ ಏಟ್ ಇದೆ. ಎಕ್ಸಾಂಪಲ್ಗೆ ಈ ಈ ಸ್ಟ್ರೈಕ್ ಪ್ರೈಸ್ ಅನ್ನು ಹೇಳ್ತಾ ಇದ್ದೀನಿ, ಇನ್ನು ಮತ್ತೆ ಇದನ್ನೇ ಇಟ್ಕೊಂಡು ಕೂತ್ಕೊಂಬೇಡಿ. ಈಗ ಇಲ್ಲಿ ಗ್ಯಾಪ್ ಅಪ್ ಆದ್ರೂ ಸಹ ಈ ಝೋನ್ ಒಳಗೆ ಇರುತ್ತೆ ಮಾರ್ಕೆಟ್, ಕರೆಕ್ಟಾ? ಅವ್ರಿಗೇನಷ್ಟು ಲಾಸ್ ಆಗಲ್ಲ. ನಮಗನ್ಸುತ್ತೆ ಇಲ್ಲಿಂದ ಸಿಕ್ಕಾಪಟ್ಟೆ ಗ್ಯಾಪ್ ಅಪ್ ಆಯ್ತು ಅಂತ, ಬಟ್ ಅವ್ರು ಏನ್ ಮಾಡಿರ್ಬೋದು, ಇಲ್ಲಿ ಏನೂ ಮಾಡಿರಲ್ಲ, ಇಲ್ಲೇ ಇರುತ್ತೆ. ಇಲ್ಲಿ ರೀಟೆಸ್ಟ್ ಮಾಡ್ಕೊಂಡು ಮತ್ತೆ ವಾಪಸ್ಸು ಬರ್ತಾನೆ. ವಾಪಸ್ ಬಂದಾಗ ಏನಾಗುತ್ತೆ, ಅವನಿಗೆ ಇಲ್ಲೆಲ್ಲ ರೀಟೆಸ್ಟ್ ಮಾಡ್ಲಿಕ್ಕೆ ಬಾಕಿ ಇದೆ. ಸೊ ಇಲ್ಲಿವರೆಗೆ ಬರ್ಬೋದು. ಸೊ ಅರವತ್ತುವರೆಗೆ ಬಂದು ಮತ್ತೆ ತಿರ್ಗಾ ಮಂಗಳವಾರ ಬುಧವಾರದೊಳಗೆ ಇದೇ ಝೋನ್ ಒಳಗಿದ್ರೆ ಆಯ್ತು. ಸೊ ಅವಾಗ ಏನಾಯ್ತು, ಅವರ ಪೊಸಿಷನಿಂಗ್ ಎಲ್ಲ ಪಿ ನಲ್ಲಿ ಕಂಟ್ರೋಲ್ಡ್ ಅಲ್ಲಿ ಇತ್ತು. ಸಿ ನಲ್ಲಿ ಆಲ್ರೆಡಿ ಮೊನ್ನೆ ಕೊಟ್ಟಂತಹ ಸಿ ನಲ್ಲಿ ನೋಡಿ ವಾಪಸ್ ಬಂದ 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 ಮೊನ್ನೆ ಎಲ್ಲಿಂದ ಪೊಸಿಷನಿಂಗ್ ಹೋಗಿತ್ತು ಆ ಪೊಸಿಷನಿಂಗ್ ಅನ್ನು ಎಲ್ಲ ಬ್ರೇಕ್ ಮಾಡಿ ಅಲ್ಲಿಂದ ಕೆಳಗೆ ಬಂದು ನಿಂತಿದ್ದಾನೆ, ಕರೆಕ್ಟ್ ಅಲ್ವಾ? ಸೊ ಈಗ ಅವನಿಗೆ ಇಲ್ಲಿ ಏನೂ ಇಲ್ಲ, ಲಾಸ್ ಏನಿಲ್ಲ ಅವನಿಗೆ. ಸಿ ನಲ್ಲಿ ಹೇಗೂ ಪ್ರಾಫಿಟಬಲ್ ಆಗಿ ಇರ್ತಾನೆ. ಸೊ ಈಗ ಅವನು ಇದನ್ನ ಪ್ರಾಫಿಟಬಲ್ ಆಗಿ ಕನ್ವರ್ಷನ್ ಮಾಡ್ಕೊಂಡು ತಕೊಂಡು ಹೋಗ್ತಾನೆ, ಪಿನು ಮೂವ್ ಆಗಲ್ಲ. ಇಲ್ಲ ಗುರುವಾರ ಎಕ್ಸ್ಪೈರಿ ಬಂದಾಗ ಮಂತ್ಲಿ ಎಕ್ಸ್ಪೈರಿ ಇದೆ, ಆಗ ಒಂದು ಪೊಸಿಷನ್ ಅನ್ನ ನ್ಯೂಟ್ರಲ್ ಮಾಡ್ಕೊಳ್ತಾನೆ. ಇದು ಅವನ ಬಿಹೇವಿಯರ್. ಈ ಬಿಹೇವಿಯರ್ ಅನ್ನ ನಾವು ತಿಳ್ಕೊಂಡಿದ್ರೆ ನಾವು ಎಷ್ಟು ಮಾಡ್ಬೇಕು, ಎಷ್ಟು ಪಾಯಿಂಟಿಗೆ ಹೊರಗೆ ಬರಬೇಕು, ಯಾವಾಗ ಟ್ರೇಡ್ ಮಾಡ್ಬೇಕು ಅಂತ ನೋಡ್ಕೊಂಡು ನಾವು ಮಾಡ್ತೀವಿ. ಇವತ್ತು ನಮ್ಗೆ ಯಾಕೆ ಟ್ರೇಡ್ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಇವತ್ತದು ರೀಟೆಸ್ಟೇ ಮಾಡಿಲ್ಲ. ನೋಡಿ, ಫಸ್ಟ್ ಕ್ಯಾಂಡಲ್ ಸೀದಾ ಹೋದಂತಹ ಮಾರ್ಕೆಟ್ ರೀಟೆಸ್ಟ್ ಬರ್ಬೋದು, ಯಾಕೆಂದ್ರೆ ಇಲ್ಲಿಂದ ಕಂಟಿನ್ಯೂಷನ್ ಆಗಿ ಹೋಗ್ತಾ ಇದೆ.
ಇಲ್ಲಿಂದ ಕಂಟಿನ್ಯೂಷನ್ ಆಗಿ ಹೋಗ್ತಾ ಇರುವಂತಹ ಮಾರ್ಕೆಟ್ ರೀಟೆಸ್ಟ್ಗೆ ಅಟ್ಲೀಸ್ಟ್ ಇದರ ಫಿಫ್ಟಿ ಪರ್ಸೆಂಟ್ ಲೆವೆಲ್ಗಾದ್ರು ಬರಬೇಕು. ಅದು ಬರ್ಲಿಲ್ಲ, ಬರ್ದೇನೆ ತಿರ್ಗಾ ಕಂಟಿನ್ಯೂಷನ್ ಆದ. ಕಂಟಿನ್ಯೂಷನ್ ಅಲ್ಲೂ ಪ್ರಾಪರ್ ಆಗಿಲ್ಲ. ನಮ್ಗೆ ರೀಟೆಸ್ಟ್ ಆಗ್ಬೇಕು ಅನ್ನೋ ಮೈಂಡ್ ಅಲ್ಲಿ ಇರೋದ್ರಿಂದ ನಮ್ಗೆ ತಗೊಂಡಾಗ ತಗೊಂಡಾಗೆಲ್ಲ ಫಿಯರ್ ಕ್ರಿಯೇಟ್ ಆಗ್ತಾ ಇತ್ತು. ಮತ್ತೆ ಅದು ಬರೋಂಗ್ ಬಂದ, ಬಟ್ ಆವಾಗ್ಲೂ ಸಹ ಇದ್ರದ್ದು ಹೈಯನ್ನು ಸಹ ಟಚ್ ಮಾಡಿಲ್ಲ, ಎಗೇನ್ ಫಾಲ್ ಅಲ್ಲೂ ಟಚ್ ಮಾಡಿಲ್ಲ, ಅಂಡ್ ಎಗೇನ್ ವಾಪಸ್ ಅದೇ ಜಾಗದಲ್ಲಿ ಹೋದ. ಸೊ ನಮ್ಗೆ ಈ ಜಾಗ ನೋ ಟ್ರೇಡ್, ಈ ಜಾಗ ನೋ ಟ್ರೇಡ್, ಇದ್ರೊಳಗೆ ಮಾರ್ಕೆಟ್ ಇದೆ. ಏನ್ ಮಾಡೋದು ಇದ್ರಲ್ಲಿ ಮಾರ್ಕೆಟ್ ಅಲ್ಲಿ ಟ್ರೇಡ್ ಯಾವುದನ್ನು ಪ್ರಾಪರ್ ಆಗಿ ಮಾಡಕ್ಕಾಗಲ್ಲ. ರ್ಯಾಂಡಮ್ ಆಗಿ ಟ್ರೇಡ್ ಮಾಡ್ಬೋದು, ರ್ಯಾಂಡಮ್ ಆಗಿ ಟ್ರೇಡ್ ಮಾಡ್ಬೋದು. ಒಂದು ಇಟ್ಕೊಳ್ಳೋದು, ನೋದ್ರೆ ಹೋಗ್ಲಿ ಸ್ಟಾಪ್ ಲಾಸ್ ಅಂತ ಹೇಳಿ ತಕೊಂಡು ರ್ಯಾಂಡಮ್ ಆಗೆಲ್ಲ ಟ್ರೇಡ್ ಮಾಡ್ಬೋದು. But according to the rules ಅಲ್ಲಿ ಮಾಡ್ಬೇಕಂದ್ರೆ ಇಲ್ಲಿ ಯಾವುದೇ ರೀತಿಯ ಟ್ರೇಡ್ಗಳು ಇಲ್ಲ. ಅಂಡ್ ಇದು ಬ್ರೇಕ್ ಆದ ಮೇಲಿಂದ ಟ್ರೇಡ್ ಇತ್ತು. ಅದು ಎಷ್ಟು ಗಂಟೆಗೆ ನೋಡಿ, ಮೂರು ಕಾಲು ಗಂಟೆ ಕ್ಯಾಂಡಲ್ ಅಲ್ಲಿ ಮಾಡ್ತದೆ. ಇನ್ನೇನ್ ಕ್ಲೋಸ್ ಆಗಕ್ಕಾಯ್ತು. ಅದು ನಮ್ಮನ್ನ ಹೊರಗಾಕಿದ ಮೇಲೆ ಹೋಗ್ತಾ ಇರುವಂತಹ ಮಾರ್ಕೆಟ್. ಯಾಕೆ ನಮ್ಗೆ ಇಲ್ಲಿ ಆಲ್ರೆಡಿ ಬೋರ್ಡ್ ಬಿದ್ದಾಯ್ತು ಪೋಸ್ಟ್ ಮಾರ್ಕೆಟ್ ಅಂತ, ಅಲ್ಲಿ ಮಾತ್ರ ತಕೊಂಡ್ ಹೋಗ್ತಾ ಇದ್ದಾನೆ. ಇಲ್ಲಿ ನೋಡಿ ಕ್ಯಾಂಡಲ್ಲು ಸಹ ಇಲ್ಲಿ ಕ್ಲೋಸಿಂಗ್ ಏಟ್ ಸಿಕ್ಸ್ಟಿ ನೈನ್ ಇದೆ, ಪೋಸ್ಟ್ ಮಾರ್ಕೆಟ್ ಏಟ್ ಸೆವೆಂಟಿ, ಐವತ್ತೇನು ಜಾಸ್ತಿ ಇಲ್ಲ. ಬಟ್ ಲೋವರೆಗೆ ಬಂದು ವಾಪಸ್ ಬಂದಿದ್ದಾನೆ. ಸೊ ಇದು ಒಂದು ಮಾರ್ಕೆಟ್ ಅಲ್ಲಿ ಮಾಡುವಂತಹ ಕಂಡೀಷನ್ಸ್. ಅದನ್ನ ನಾವು ಅರ್ಥ ಮಾಡ್ಕೊಂಡು ಅದ್ರ ಪ್ರಕಾರದಲ್ಲಿ ಟ್ರೇಡ್ ಮಾಡಿದ್ವಿ ಅಂದ್ರೆ ಪ್ರಾಫಿಟಬಲ್ ಆಗಿರ್ತೀವಿ. ಇಲ್ಲ ಅಂತ ಹೇಳಿದ್ರೆ ಟ್ರೇಡ್ ಅಲ್ಲಿ ದುಡ್ಡನ್ನ ಉಳಿಸ್ಕೊಳಕ್ಕೆ ಸಾಧ್ಯವೇ ಇಲ್ಲ. ಅವನ್ ತೆಗಿತಾನೆ ಇರ್ತಾನೆ, ನಾವು ಕೊಡ್ತಾನೆ ಇರ್ಬೇಕು. ಎಷ್ಟ್ ಕೊಟ್ರು ತಗೊಳ್ತಾನೆ, ಯಾಕೆಂದ್ರೆ ಅವನ ಹೊಟ್ಟೆ ದೊಡ್ಡದು, ಎಷ್ಟ್ ಬೇಕಾದ್ರೂ ತುಂಬಿಸ್ಕೊಳ್ತಾನೆ, ಕರೆಕ್ಟ್ ಅಲ್ವಾ? ಸೊ ಈಗ ನಿಜವಾದ ಟ್ರೇಡರ್ಸ್ ಗಳನ್ನ ಏನ್ ಮಾಡ್ತಾರೆ, ನಾಳೆ ನಾಳಿದ್ದು ಎರಡು ದಿವಸ ರಜೆ ಇದ್ದಾಗ ಎಂಜಾಯ್ ಮಾಡಕ್ ಹೋಗಲ್ಲ. ನಾಳೆ ಕೂತ್ಕೊಂಡು ಮಾರ್ಕೆಟ್ ಅನ್ನ ಸ್ಟಡಿ ಮಾಡ್ಬೇಕು, ಪುರ್ಸೊತ್ತಿದ್ದಾಗ ಬ್ಯಾಕ್ ಟೆಸ್ಟ್ ಮಾಡ್ಬೇಕು. ಒನ್ ಅವರ್ ಝೋನ್ ಹೇಗ್ ವರ್ಕ್ ಆಗ್ತಿದೆ, ಏನಾಗ್ತಿದೆ ಅಂತೆಲ್ಲ ಬ್ಯಾಕ್ ಟೆಸ್ಟ್ ಮಾಡಿದ್ರೆ ನಿಮಗೆ ಒಂದ್ ಸ್ವಲ್ಪ ನೆಕ್ಸ್ಟ್ ಒನ್ ವೀಕ್ ಕೆಲಸ ಮಾಡ್ಲಿಕ್ಕೆ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ನಾವೇನ್ ಮಾಡ್ತೀವಿ ಅಂದ್ರೆ ಶುಕ್ರವಾರ ಆಯ್ತಂದ್ರೆ ಕ್ಲೋಸ್ ಮಾಡ್ಕೊಂಡು ಶನಿವಾರ ಭಾನುವಾರ ಬಿಟ್ಬಿಟ್ಟು ಸೋಮವಾರ ಬೆಳಿಗ್ಗೆ ಬಂದು ಮಾರ್ಕೆಟ್ ಟೈಮಲ್ಲೇ ತಲೆ ಕೆಡ್ಸ್ಕೊಳ್ಳೋದು, ಇದು ಯಾಕೆ ಹೋಗ್ತಾ ಇದೆ ಇಲ್ಲಿ, ಯಾಕೆ ಹೋಗ್ತಾ ಇದೆ ಇಲ್ಲಿ, ಯಾಕೆ ಬರ್ತಾ ಇದೆ ಇಲ್ಲಿ ಅಂತ. ಅದು ಅರ್ಥ ಮಾಡ್ಕೊಳಕ್ ನಮ್ಗೆ ಅವತ್ತಾಗಲ್ಲ. ಅವತ್ ಬೆಳಗಿಂದ ನೋಡಿ ತಲೆ ಕೆಟ್ಟೋದಾಗ ಸಂಜೆ ತಿರ್ಗಾ ವರ್ಕ್ ಮಾಡಲ್ಲ, ಸಂಜೆ ತಿರ್ಗಾ ನಾವು ನೋಡೋದಿಲ್ಲ ಚಾರ್ಟ್. ತಿರ್ಗಾ ಸೋಮವಾರ ಮಂಗಳವಾರ ಅದೇ ಕೆಲಸ, ಬುಧವಾರ ಅದೇ ಕೆಲಸ, ಗುರುವಾರ ಅದೇ ಕೆಲಸ. ಶುಕ್ರವಾರ ಬಂದಾಗ ಛೇ ಈ ವಾರ ಪೂರ್ತಿ ಹಿಂಗಾಯ್ತು, ಇನ್ನು ಶನಿವಾರ ಭಾನುವಾರ ತಲೆ ಎಲ್ಲ ಕೆಟ್ಟೋಗಿದೆ, ಬೇಡ ಶನಿವಾರ ಬಿಡೋಣ ಭಾನುವಾರ ನೋಡೋಣ ಅಂತ ಶುರು ಮಾಡೋದು. ಭಾನುವಾರ ದಿವಸ ಏ ರಜೆ ಎಲ್ಲಾರು ಎಂಜಾಯ್ ಮಾಡ್ತಿದ್ದಾರೆ, ಟಿವಿಯಲ್ಲಿ ಒಳ್ಳೊಳ್ಳೆ ಪಿಕ್ಚರ್ ಬೇರೆ ಆಗ್ತಾ ಇದ್ದಾನೆ, ಇದನ್ ಬಿಟ್ಬಿಟ್ಟು ನಾನು ಯಾಕೆ ಕುತ್ಕೊಂಡು ಇದನ್ ಚಾರ್ಟ್ ಎಲ್ಲ ನೋಡ್ಲಿ, ಮತ್ತೆ ನೋಡೋಣ ನಾಳೆ ನೋಡೋಣ ಅಂತೇಳಿ ಶುರು ಆಗುತ್ತೆ. ಈ ನಾಳೆ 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 ಅನ್ನುವಂತಹ ಸೋಂಬೇರಿತನದಿಂದಾಗಿ ನಾವು ಮಾರ್ಕೆಟ್ ಅಲ್ಲಿ ಸ್ಟಡಿ ಮಾಡ್ತಾ ಇಲ್ಲ. ಮಾರ್ಕೆಟ್ ಅಲ್ಲಿ ನಾವು ಸ್ಟಡಿ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಗೆ ಇನ್ಕಮ್ ಮಾಡಕ್ಕಾಗಲ್ಲ. ಜಸ್ಟ್ ನೋಡಿ, ಮೊನ್ನೆ ಬಂದಂತಹ ಗ್ಯಾಪ್ ಅಪ್ ಆದಂತಹ ಮಾರ್ಕೆಟ್ ಸೋಮವಾರ ಗ್ಯಾಪ್ ಅಪ್ ಆಯ್ತು, ಶುಕ್ರವಾರ ಅಲ್ಲೇ ಇದ್ದಾನೆ.
ಈ ಹಂಗಾರೆ ಇದೆಲ್ಲ ಏನಿದು, ಇದೆಲ್ಲ ಹಂಗಾರೆ ಏನಿದೆ, ಎಲ್ಲ ಫಾಲ್ಸ್ ತಾನೆ. ಎಲ್ಲೋ ಹೋಗಿ ಎಲ್ಲೋ ಬಂದು ಏನೋ ಮಾಡಕ್ ಹೋಗಿ ಏನೋ ಮಾಡಿ ಏನು ಇಲ್ಲ. ಏ ಮಾರ್ಕೆಟ್ ಮೇಲೋಯ್ತು ಒಂದು ಪೇಪರ್ ಅವ್ರಿಗೆ ಮಾತ್ರ ನ್ಯೂಸ್. ಮಾರ್ಕೆಟ್ ಎಲ್ಲಿದೆ? ಇಲ್ಲೇ ಇದೆ, ಕರೆಕ್ಟಾ? ಇದು ಮಾರ್ಕೆಟಿನ ಬಿಹೇವಿಯರ್. ಯಾಕೆ ಇಲ್ಲಿದೆ? ಅವನಿಗೆ ಇದು ಫಿಲ್ ಆಗದೆ ಅವನಿಗೆ ಹೋಗಕ್ಕಾಗಲ್ಲ. ಆದ್ರೆ ಅವ್ನು ಫಿಲ್ಲಿಂಗ್ ಮಾಡೋದಕ್ಕೆ ಈಸಿಯಾಗಿ ಬರಲ್ಲ. ಎಲ್ಲರೂ ಕಾಯ್ತಾ ಇದ್ದಾಗ ಅವ್ನು ಬರಲ್ಲ. ಯಾರು ಅಯ್ಯೋ ಇನ್ ಫಿಲ್ ಮಾಡಲ್ಲ ಬಿಡು ಅಂತ ಹೇಳಿದಾಗ ಫಿಲ್ ಮಾಡಕ್ ಬರ್ತಾನೆ. ಅದು ಅವನ ಒಂದು ಬಿಹೇವಿಯರ್. ಅದು ಹೇಗ್ ಬರ್ಬೋದು? ಇಲ್ಲಿ ದೊಡ್ಡ ಕ್ಯಾಂಡಲ್ ಮಾಡ್ಕೊಂಡು ಗ್ರೀನ್ ಮಾಡ್ಕೊಂಡು ಹೋಗ್ತಾನೆ. ಗ್ರೀನ್ ಮಾಡ್ಕೊಂಡು ಹೋಗಿ ಇಲ್ಲಿ ಟಚ್ ಮಾಡಕ್ ಹೋಗ್ತಾನೆ. ನಾವು ಓಕೆ ಇಷ್ಟು ಮೇಲ್ ಬಂದ್ಮೇಲೆ ನೀನ್ ಎಲ್ಲಿ ಅದು ಗ್ಯಾಪ್ ಫಿಲ್ ಆಗುತ್ತೆ, ಗ್ಯಾಪ್ ಫಿಲ್ ಆಗಲ್ಲ, ಇನ್ನದು ನೆಕ್ಸ್ಟ್ ಯಾವಾಗಾರ ಒಂದ್ಸಲಿ ಬರ್ಬೋದು ಅಂದ್ಕೊಳ್ತೀವಿ. ಅವಾಗ ಏನ್ ಮಾಡ್ತಾನೆ, ಇದೇ ಝೋನ್ ಅಲ್ಲಿ ಒಂದು ಆಲ್ರೆಡಿ ಪೊಸಿಷನಿಂಗ್ ಇರುತ್ತೆ, ಆ ಪೊಸಿಷನಿಂಗ್ ಅನ್ನ ವಿತ್ ಸ್ವಲ್ಪ ಮೇಲ್ ಹೋಗ್ತಾನೆ. ಅವಾಗ ನಮ್ಗೆಲ್ಲ ಅನ್ಸುತ್ತೆ ಓಕೆ ಸೂಪರ್, ಇನ್ನೀಗ ಮಾರ್ಕೆಟ್ ಫುಲ್ ಸ್ಟ್ರಾಂಗ್ ಆಯ್ತು, ಇಪ್ಪತ್ತೈದು ಸಾವಿರದ ಇನ್ನೂರನ್ನ ಟಚ್ ಮಾಡ್ತಾ ಅಂತ ಹೇಳ್ತೀವಿ. ಆಗ ನೆಕ್ಸ್ಟ್ ಮೂರೇ ಮೂರ್ ಕ್ಯಾಂಡಲ್ ಅಲ್ಲಿ ಮೂರೇ ಮೂರ್ ಕ್ಯಾಂಡಲ್ ಅಲ್ಲಿ ಮಾರ್ಕೆಟ್ ಸೀದಾ ಬಂದು ಝೋನ್ ಅನ್ನ ಟಚ್ ಮಾಡ್ತಾನೆ. ನಮ್ಗೆ ಎಕ್ಸ್ಪೆಕ್ಟೇಷನ್ ಇರಲ್ಲ. ಅದು ಅಲ್ಲಿ ಇಲ್ಲಿ ಫಾಲ್ ಆಗ್ತಿರ್ಬೇಕಾದ್ರೆ ನಮ್ಗೆ ಇಲ್ಲಿ ಇಲ್ಲಿಂದ ನಂತರ ಹೋಗುತ್ತೆ ಅನ್ನೋದು ನಮ್ ಕೈಲಿ ಮರ್ತ್ ಮರೆಯೋಗ್ ಮಾಡ್ತಾನೆ. ಎಂಟ್ನೂರರಿಂದ ಏಳ್ನೂರವರೆಗಿನ ನೂರ್ ಪಾಯಿಂಟ್ ಮೂವನ್ನ ನಮ್ಗೆ ಮರ್ತೋಗ್ಬೇಕು, ಅಲ್ಲಿವರೆಗೆ ಬಿಡುದಿಲ್ಲ. ಯಾವಾಗ ನಾವು ಮರಿತೀವೋ ಅವತ್ತು ಅದನ್ನ ಫಿಲ್ ಮಾಡ್ತಾನೆ. ಅದು ಅವನ ಒಂದು ಬಿಹೇವಿಯರ್. ಇದಕ್ಕೆ ಎಕ್ಸಾಂಪಲ್ ಅಂತ ನೋಡ್ಬೇಕಾದ್ರೆ ಇವತ್ತು ವಿಡಿಯೋ ದೊಡ್ಡದಾಗ್ಬೋದು, ಬಟ್ ನಾಳೆ ನಾಳಿದ್ ರಜೆ ಇರೋದ್ರಿಂದ ಪುರ್ಸೋತಲ್ಲಿ ನಿಮಗ್ ನೋಡಕ್ಕಾಗತ್ತೆ ಅಂತ ಹೇಳಿ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ಓಕೆನಾ? ನಿಮ್ಗೆ ನೋಡಿ ಹಳೆಯದ್ರಲ್ಲಿ ಒಂದು ಗ್ಯಾಪ್ ಅಪ್ ಅಲ್ಲಿ ಅದೇ ತರ ಇಟ್ಕೊಂಡಿದೆ ನೋಡಿ. ಇಲ್ಲಿ ಇದು ಗ್ಯಾಪ್ ಅಪ್ಗೆ, ಇದು ಇಲ್ಲಿ ಫಿಲ್ ಆಗ್ಬೇಕು ಅಂತ ವೇಟಿಂಗ್, ಇಲ್ಲಿಂದ ಇಲ್ಲಿವರೆಗೆ ಫಿಲ್ ಆಗ್ಬೇಕು, ಕರೆಕ್ಟಾ? ಯಾವತ್ತೂ ಬರ್ಲಿಲ್ಲ, ಯಾವತ್ತೂ ಬರ್ಲಿಲ್ಲ. ಇದು ಯಾವಾಗ ಆಗಿದ್ದು? ಜುಲೈ ಇಪ್ಪತ್ನಾಲ್ಕಕ್ಕೆ. ನಮ್ಗೆಲ್ಲ ಮರ್ತೇ ಹೋಯ್ತು, ಆಯ್ತಾ? ಮರ್ತೋದ ಮೇಲಿಂದ ಮಾರ್ಕೆಟ್ ನೋಡಿ ಅದೇ ಜಾಗದಲ್ಲಿ ರೆಸಿಸ್ಟೆನ್ಸ್, ಅದೇ ಜಾಗದನ್ನ ಬ್ರೇಕ್ ಮಾಡಂಗ್ ಮಾಡಿ ಮತ್ತೆ ತಿರ್ಗಾ ಇವತ್ತು ಸಹ ಅದೇ ಜಾಗದಿಂದನೇ ವಾಪಸ್ ಆ ಗ್ಯಾಪ್ ಅನ್ನ ಫಿಲ್ ಮಾಡ್ದ. ಈಗ ಅವನಿಗೆ ಚಾರ್ಟ್ ಅಲ್ಲಿ ಏನಾಗಿದೆ, ಗ್ಯಾಪ್ ಫಿಲ್ ಆಗಿದೆ. ಆದ್ರೆ ನಮಗೇನಾಗಿದೆ, ನಮ್ದು ಕ್ಯಾಶ್ ಗ್ಯಾಪ್ ಫಿಲ್ ಆಗ್ಲೇ ಇಲ್ಲ, ಕ್ಯಾಶ್ ಅಲ್ಲಿ ಗ್ಯಾಪ್ ಇದೆ. ಈಗ ಅದೇ ತರ ಇನ್ನೊಂದಿದೆ ನೋಡಿ, ಇದನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಪುರ್ಸೊತ್ತಿದ್ದಾಗ ಅದನ್ನೆಲ್ಲ ನೋಟ್ ಮಾಡಿ ಇಟ್ಕೊಂಡ್ರೆ ಮಾತ್ರ ನಿಮ್ಗೆ ಆಗೋದು. ಇದು ಇಲ್ಲಿ ಮುನ್ನೂರರಿಂದ ಇನ್ನೂರ ನಲ್ವತ್ನಾಲ್ಕರಿಂದ ಮುನ್ನೂರವರೆಗೇನೆ ಇದೆ, ಮುನ್ನೂರಿಂದ ಮುನ್ನೂರ ಐವತ್ತು ಎಪ್ಪತ್ತೈದು ಎಂಬತ್ತವರೆಗೂ ಇದೆ, ಕರೆಕ್ಟಾ? ಇದು ಇನ್ನೂ ಗ್ಯಾಪ್ ಫಿಲ್ ಆಗಿಲ್ಲ, ರೀಟೆಸ್ಟ್ ಆಗಿಲ್ಲ, ಇಲ್ಲಿಂದ ಮಾರ್ಕೆಟ್ ಫಾಲ್ ಆಗಿತ್ತು. ಕಾಯ್ತಾ ಇರ್ತೀವಿ, ನಮ್ಗೆ ಗೊತ್ತಿದ್ದಾಗೆಲ್ಲ ಮರ್ತೋಗುತ್ತೆ. ಚಾರ್ಟ್ ಆ ಕಡೆ ಹಿಂದೋಯ್ತು, ಹಿಂದೋದಾದ್ಮೇಲೆ ನಾವು ನೋಡುದು ಇಲ್ಲ, ಕರೆಕ್ಟಾ? ನೋಡದೆ ಇದ್ದಾಗ ಅವಾಗ ಮಾರ್ಕೆಟ್ ಫಿಲ್ ಮಾಡ್ತಾನೆ. ಆದ್ರೆ ಕೆಲವು ಸಲ ಮಾತ್ರ ಇದು ನಡೆಯೋದು ಸಡನ್. ಇದು ಯಾಕೆ ಗೊತ್ತಾ? ಅವತ್ತು ನ್ಯೂಸ್ ಇತ್ತು, ಆ ನ್ಯೂಸ್ ಅನ್ನ ಫಿಲ್ ಮಾಡಿಸಿದ್ದು. ಅವಾಗ ಈ ನ್ಯೂಸ್ ಫಿಲ್ ಮಾಡಕ್ ಬರ್ಬೇಕಾದ್ರೂ ಈ ಗ್ಯಾಪ್ ಫಿಲ್ ಮಾಡಿಲ್ಲ.
ಇವತ್ತು ಗ್ಯಾಪ್ ಫಿಲ್ ಮಾಡಿಸಿದ್ದಾನೆ. ಇದು ಮಾರ್ಕೆಟಿನ ಬಿಹೇವಿಯರ್. ಆ ಬಿಹೇವಿಯರ್ ಅನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಿಮಗೆ ಕರೆಕ್ಟ್ ಆಗಿ ಮಾರ್ಕೆಟ್ ಅಲ್ಲಿ ಏನ್ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಗ್ಯಾಪ್ ಆಯ್ತಾ, ಆ ಗ್ಯಾಪ್ ಅನ್ನು ನೋಡಿ, ನೆಕ್ಸ್ಟ್ ಡೇ ಅಲ್ಲಿಂದನೇ ಫಾಲ್ ಇದು ಇಲ್ಲಿವರೆಗೆ ಬಂದವನು. ನಮ್ಗೇನ್ ಅನ್ಸುತ್ತೆ, ಇನ್ನೆಲ್ಲಿ ಗ್ಯಾಪ್ ಇಲ್ಲ, ಇನ್ ನಾಳೆ ನಾಳಿದ್ರಲ್ಲಿ ಅಂತ. ಅವತ್ತು ಅವತ್ತೇ ಅವತ್ತೇ ಮಧ್ಯಾಹ್ನ ಹೋಗಿ ಗ್ಯಾಪ್ ಫಿಲ್ ಮಾಡಿದೆ. ಇದು ಒಂದೊಂದು ಸ್ಪೆಷಲ್ ಬಿಹೇವಿಯರ್ಗಳಿವೆ, ಅವೆಲ್ಲ ನೋಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಟ್ರೇಡ್ ಮಾಡ್ಲಿಕ್ಕೆ ತುಂಬಾ ಸುಲಭ ಆಗುತ್ತೆ. ಅದಕ್ಕೆ ನಿಮ್ಮ ಚಾರ್ಟು ನಿಮ್ಮ ಒಂದು ಆ, ಏನ್ ಹೇಳ್ತಾರೆ, ನಿಮ್ಮ ಒಂದು ದೊಡ್ಡ ಇನ್ಕಮ್ ಸೋರ್ಸ್. ಆ ಚಾರ್ಟ್ ಎಷ್ಟಕ್ಕೆಷ್ಟು ನೋಡ್ತೀವೋ, ಎಷ್ಟಕ್ಕೆಷ್ಟು ಅದನ್ನ ಅನಾಲಿಸಿಸ್ ಮಾಡ್ತೀವೋ, ಅದ್ರೊಟ್ಟಿಗೆ ಊಟ, ಅದ್ರೊಟ್ಟಿಗೆ ನಿದ್ದೆ, ಅಂದ್ರೆ ಅದರಲ್ಲೇ ಇರ್ಬೇಕು, ಅದರಲ್ಲೇ ಮುಳುಗಿರ್ಬೇಕು. ಅವಾಗ ನಿಮಗೆ ಅದು ಚಾರ್ಟ್ ಒಳ್ಳೆ ರೀತಿಯಲ್ಲಿ ಅರ್ಥ ಆಗತ್ತೆ, ಅದರಿಂದಾಗಿ ನಿಮ್ಗೆ ಇನ್ಕಮ್ ಆಗುತ್ತೆ. ಸೊ ಆಲ್ the best, ಚೆನ್ನಾಗಿ ಕಲೀರಿ, ಚೆನ್ನಾಗಿ ದುಡ್ಡು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you, thank you very much.